ಅನ್ನ ರಸ ಹೇಗೆ ಮಾಡೋದಂತ ನೋಡೋಣ. ಫಸ್ಟ್ ಬಂದು ಎಣ್ಣೆ, ಆಮೇಲೆ ಸಾಸಿವೆ ಸ್ವಲ್ಪ ಹಾಕೊಳ್ಳೋಣ, ಒಂದು ಚಿಟಿಕೆಯಷ್ಟು ಸಾಸಿವೆ. ಆಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸೇರಿಸಿದ್ದು ಹಾಕಿ ಫ್ರೈ ಮಾಡ್ಕೊಳ್ಬೇಕು ಚೆನ್ನಾಗಿ. ಬನ್ರಿ ಫ್ರೆಂಡ್ಸ್, ಅನ್ನ ಕುಂಬ್ಳೈತಾ ಅಂತ ನೋಡೋಣವಾ. ವಾವ್, ಎಷ್ಟು ಚೆನ್ನಾಗಾಗಿದೆ ಅಲ್ವಾ? ಸರಿ, ಈಗ ಅನ್ನನ ಆಫ್ ಮಾಡ್ಬಿಡೋಣ ಫ್ರೆಂಡ್ಸ್. ಆಮೇಲೆ ಇದು ಟಮಾಟ, ಮೆಣಸಿನಕಾಳು, ಆಮೇಲೆ ಜೀರಿಗೆ ಎಲ್ಲ ಹಾಕಿ ಮಸಾಲೆ ರುಬ್ಬಿರೋದನ್ನ ಹಾಕೊಳ್ಳೋಣವಾ. ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡ್ಬಿಡೋಣ. ಇದನ್ನ ಹಾಕೊಳ್ಳೋಣ, ಆಯ್ತಾ? ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಬೇಕು. ಆನಂತರ ಹಾಯ್ ಫ್ರೆಂಡ್ಸ್, ಒಂದ್ ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನ ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಡೋಣ, ಆಯ್ತಾ? ಈಗ ಪ್ಲೇಟ್ ಅನ್ನು ಲಾಸ್ಟ್ ಆಗಿ ಮುಚ್ಚೋಣ. ಆ ಸಾಂಬಾರ್ ಕುದಿಯೋಷ್ಟರಲ್ಲಿ ನಾವು ಹಪ್ಪಳನ ಸುಟ್ಕೊಂಡ್ಬಿಡೋಣ. ಬನ್ನಿ ಫ್ರೆಂಡ್ಸ್, ಎಣ್ಣೆನ ಹಾಕಿ ಇಟ್ಕೊಳ್ಳೋಣ, ಆಯ್ತಾ? ಎಣ್ಣೆ ಕಾಯಿದ್ಮೇಲೆ ಹಪ್ಪಳನ ಸುಡ್ಬೇಕು ನಾವು. ಹಾಯ್ ಫ್ರೆಂಡ್ಸ್, ನಿಮ್ಗೆಲ್ಲ ಒಂದು ಸಾಂಗ್ ಹೇಳ್ತೀನಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ. ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ.
ನವ ಮೈಸೂರ ಮೆರೆದಿದೆ ನೋಡುವ, ಜಯ ಜಯವಾಗಲೆಂದು ನಾವು ಆಡುವ. ಇದು ಬಾಪೂಜಿ ಬೆಳೆದಿದ ಭಾರತ, ನದಿ ಕಾಮೇಶ್ವರ. ಬೆಂಗಳೂರು ಮಂಗಳೂರು ಚೆಲುವ ಕರವಾರ, ಪಾವನ ಕಾಶಿ ರಾಮೇಶ್ವರ. ಪಚ್ಚೆ ಪೈರಿಂದ ಪಚ್ಚೆ ಪೈರಿಂದ ಹಸಿರಾದ ಭಾರತ, ವೀರಶೂರರು ಜನಿಸಿದ ಭಾರತ, ಪಚ್ಚೆ ಪೈರಿಂದ ಹಸಿರಾದ ಭಾರತ.